ಓಂ ಶಿರಡಿ ಸಾಯಿರಾಮ್, ಸಬ್ಕಾ ಮಾಲಿಕ್ ಕೇಕ್. ನಮಸ್ಕಾರ ಭಕ್ತರೆ, ಇಂದು ನಾವು ಕೇಳ್ತಾ ಇರುವಂಥದ್ದು ಸಾಯಿಬಾಬಾರವರ ಒಂದು ಭಯಾನಕ ಸ್ಥಿತಿಯನ್ನು ಪವಾಡವಾಗಿ ಬದಲಾಯಿಸಿದ ಅದ್ಭುತ ಘಟನೆ ಮತ್ತು ಕರ್ನಾಟಕವನ್ನು ಕಂಪಿಸುವಂತಿರುವಂತಹ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯ ಮಹಾಯೋಜನೆ ಕುರಿತು. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಮನೆಗೆ ಶಾಂತಿ ಹಾಗೂ ಜೀವನಕ್ಕೆ ಬೆಳಕು ನೀಡುವ ವಿಡಿಯೋ ಆಗಿದೆ. ಹಾಗಾಗಿ ಇದನ್ನ ಕೊನೆಯವರೆಗೂ ನೋಡಿ. ಬನ್ನಿ, ವಿಡಿಯೋದ ಮಾಹಿತಿಯನ್ನ ಶುರು ಮಾಡೋಣ. ಒಂದು ಕಾಲದಲ್ಲಿ ಶಿರಡಿಗೆ ಬಹಳ ವರ್ಷಗಳಿಂದ ಬಾಬಾರನ್ನು ನಂಬಿದ್ದ ರಾಮಣ್ಣ ಎನ್ನುವವನು ಒಮ್ಮೆ ಸಂಜೆ ಕೆಲಸ ಮುಗಿಸಿ ಮನೆಗೆ ಹೋಗುತ್ತಿದ್ದಾಗ ಅವನಿಗೆ ತೀವ್ರವಾದ ಸೀನಿ, ಉಸಿರಾಟ ತಡೆ ಮತ್ತು ಅಚಾನಕ್ಕಾಗಿ ನೆಲಗೆ ಬಿದ್ದು ಬಿಟ್ಟ. ಜನರು ಕೂಡಲೇ ವೈದ್ಯರನ್ನ ಕರೆಸಿದರು. ವೈದ್ಯರು ಹೇಳಿದರು, ಶ್ವಾಸನಾಳದಲ್ಲಿ ಶ್ರೇಣಿ ಕಟ್ಟಿ ಒಂದು ತಪ್ಪಾದರೆ ಪ್ರಾಣ ಹೋಗುವ ಸ್ಥಿತಿ ಇದೆ ಇವನದ್ದು. ಅವನ ಮನೆಯವರು ಕಣ್ಣೀರಿನಿಂದ ತುಂಬಿದ್ದರು. ದುರದೃಷ್ಟವೇನೆಂದರೆ ಮನೆಯಿಂದ ಹೊರಡುವಾಗ ಅವನು ಯಾವಾಗಲೂ ಜಪಿಸುತ್ತಿದ್ದ ಸಾಯಿಬಾಬಾ ಮಲ್ಲಿಗೆಯ ಕವಚೆಯನ್ನ ಮಲಗಿ ಅವನು ಆ ದಿನ ಮರೆತು ಹೋಗಿದ್ದ. ರಾತ್ರಿ ಹನ್ನೆರಡು ಗಂಟೆಗೆ ರಾಮಣ್ಣನ ಉಸಿರಾಟ ಬಹಳ ನಿಧಾನವಾಯಿತು. ಅಷ್ಟರಲ್ಲಿ ಅವನ ಮನೆಗೆ ಬಿಸಿ ಗಾಳಿಯ ಹಾಗೆ ಒಂದು ಸುಗಂಧದ ಹರಿ ಬಂತು. ಅಗರಬತ್ತಿಯೂ ಅಲ್ಲ, ಪುಷ್ಪವೂ ಅಲ್ಲ, ಶಿರಡಿಯಲ್ಲಿ ಮಾತ್ರ ಸಿಗೋ ಆ ದಿವ್ಯ ಪರಿಮಳ. ಮನೆ ಮಂದಿ ಬೆಚ್ಚಿ ಬಿದ್ದರು. ಯಾರಾದರೂ ಬಂದಾರಾ ಎಂದು ಬಾಗಿಲು ನೋಡಿದರೆ ಯಾರೂ ಇರಲಿಲ್ಲ. ಅಷ್ಟರಲ್ಲಿ ರಾಮಣ್ಣ ಅಳುವಂತೆ ಮಾತನಾಡಿದ, ಬಾಬಾ ಬಂದಿದ್ದಾರೆ, ಅವರು ನನ್ನ ಎದೆಯನ್ನ ಮುಟ್ಟಿದ್ದಾರೆ, ಬಿಸಿಯಾಗುತ್ತಿದೆ ಎಂದು ಹೇಳಿದರು. ಎಲ್ಲರೂ ಆಘಾತಗೊಂಡರು. ಅವನ ಎದೆಯಲ್ಲಿ ಕಟು ಶಬ್ದ ಬಂತು. ಅದಾದ ಮೇಲೆ ಒಮ್ಮೆ ಶ್ವಾಸವಾಯು ಸ್ವತಃ ತೆರಳಿದಂತೆ ಉಂಟಾಯಿತು. ಮೂವತ್ತು ಸೆಕೆಂಡ್ಗಳೊಳಗೆ ರಾಮಣ್ಣನ ಉಸಿರಾಟ ಸರಿಯಾಯಿತು. ಮುಖ ಹೊಳೆಯತೊಡಗಿತು. ವೈದ್ಯರ ಬಳಿ ಬಂದಾಗ ನಂಬಿರಲಿಲ್ಲ. ಇದೊಂದು ವೈದ್ಯಕೀಯವಾಗಿ ಅಸಾಧ್ಯ, ಇದಕ್ಕೆ ದೈವಿಕ ಕಾರಣವೇ ಇರಬೇಕು. ರಾಮಣ್ಣನೇ ಹೇಳಿದ. ಬಾಬಾ ಹೇಳಿದರು, ನಿನ್ನ ಪ್ರಾಣವನ್ನ ನಾನು ಕಾಪಾಡ್ತೀನಿ, ಹೋಗಬೇಡ ನಿನ್ನ ಮನೆಗೆ, ಇನ್ನು ನಾನು ಅವಶ್ಯಕತೆ ಇದೆ. ಈ ಕಥೆಯ ಸಂದೇಶವೇನೆಂದರೆ ಬಾಬಾರವರ ಕರುಣೆ ಕತ್ತಲನ್ನೇ ಬೆಳಕಾಗಿ ಮಾಡಲ್ಪಟ್ಟ ಶಕ್ತಿ, ಕಣ್ಣೀರನ್ನೇ ಆಶೀರ್ವಾದವಾಗಿ ಬದಲಾಯಿಸುವ ಶಕ್ತಿ ಇಲ್ಲಿದೆ ಎಂದು. ಇಂದಿನ ದಿನಗಳಲ್ಲಿ ಬದುಕಿನ ಒತ್ತಡ, ಹಣದ ತೊಂದರೆ, ಸಮಯದ ಕೊರತೆ ಇವುಗಳ ನಡುವೆಯಲ್ಲಿ ಶಿರಡಿಗೆ ಹೋಗೋದು ಸಾವಿರಾರು ಜನರ ಕನಸಾಗಿಯೇ ಉಳಿದಿದೆ. ಅವರು ಹೇಳ್ತಾರೆ, ಒಮ್ಮೆ ಬಾಬಾ ದರ್ಶನ ಮಾಡಬೇಕು, ಆದರೆ ಆಗ್ತಾ ಇಲ್ಲ. ಈ ನೋವು, ಈ ಆಸೆ, ಈ ಭಕ್ತಿಯ ಅಲೆ ಇವೆಲ್ಲ ತಿಳಿದಾಗ ನಮ್ಮ ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಒಂದು ಅಪರೂಪದ ನಿರ್ಧಾರ ತೆಗೆದುಕೊಂಡಿದೆ. ಕರ್ನಾಟಕದ ಭೂಮಿಯಲ್ಲಿ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆ ಮಹಾಯೋಜನೆ. ಇದರಿಂದ ಶಿರಡಿ ದೂರದಲ್ಲಿದ್ದರೂ ಬಾಬಾ ಸಮೀಪಕ್ಕೆ ಬರುತ್ತಾರೆ. ಭಕ್ತರಿಗೆ ತಮ್ಮ ಮನೆಯಲ್ಲೇ ದರ್ಶನ ಸಿಗುತ್ತದೆ. ಮನಸ್ಸಿಗೆ ಶಾಂತಿ, ಮನೆಗೆ ದೈವಿಕ ಬೆಳಕು. ಪ್ರತಿ ಮೂರ್ತಿಯು ವಿಶೇಷ ಜಪ, ಹೋಮ, ಆರತಿಯ ಮೂಲಕ ಪವಿತ್ರಗೊಳ್ಳುತ್ತದೆ. ಅರಸೀಕೆರೆ ಬಸವಣ್ಣ ಗುರುತಿಸಿದ ಪವಿತ್ರ ಭೂಮಿಯಲ್ಲೇ ಆ ಸ್ಥಳದಲ್ಲೇ ಆಗುತ್ತಿರುವ ಪ್ರತಿಷ್ಠಾಪನೆ ಇದು. ಪ್ರತಿದಿನವೂ ದೈವಿಕ ಶಕ್ತಿಯಿಂದ ಕಂಗೊರುತ್ತದೆ. ನೀವು ಬಾಬಾರ ದಿವ್ಯ ಕಾರ್ಯಕ್ಕೆ ಕೈ ಜೋಡಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಕರೆ ಮಾಡಿ ಸಂಪರ್ಕಿಸಿ.